karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈಗ ಮೊದಲನೇದಾಗಿ ಏನ್ ಹೇಳ್ಬೇಕು ಅಂದ್ರೆ, ಇವಾಗ ಡಿ ಸಿ ಅವ್ರು ಏನ್ ಹೇಳಿದ್ದಾರೆ, ಎಂಬತ್ ಪರ್ಸೆಂಟ್ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿರಲ್ಲ, ಯಾವುದೇ ರೀತಿಲೂ ಅವ್ರು ಒಂದು ಸಭೆ ಮಾಡಿಲ್ಲ ನಮ್ಮನ್ನ. ಈಗ ಇವಾಗ್ಲೂ ಕರೀಲಿ ಅವರು. ಇವತ್ತು ಕೂಡ ಏನ್ ಹೇಳ್ತಿದ್ದಾರೆ, ಪೇಪರ್ ಅಲ್ಲಿ ಪ್ರತಿಯೊಂದ್ರಲ್ಲೂ ಎಂಬತ್ ಪರ್ಸೆಂಟ್ ಜನ ರೇಟ್ಗೆ ಒಪ್ಕೊಂಡ್ಬಿಟ್ಟು ಬಂದಿದ್ದಾರೆ, ಮಿಕ್ದವರು ಭೂಮಿ ಕೊಡಲ್ಲ ಅಂತ ಇಪ್ಪತ್ ಪರ್ಸೆಂಟ್ ಮಾತ್ರ ಹೇಳ್ತಾರೆ ಅಂತ ಹೇಳ್ತಿಲ್ಲ. ಇವತ್ತು ಕೂಡ ನಾವು ಕೇಳ್ತಾ ಇದೀವಿ, ಈಗ್ಲೂ ನೀವ್ ಯಾರು ಒಪ್ಕೊಂಡಿದ್ದಾರೆ ಅಂತ ಏನ್ ಹೇಳ್ತೀರಾ? ಇವತ್ತು ಒಂದ್ ಚೌಟ್ರಿಲೋ ಎಲ್ಲ ಒಂದ್ ಕಡೆ ನೀವು ಕರ್ದ ಕಡೆ ನಾವು ಬರ್ತೀವಿ. ಇವತ್ತು ಒಂದ್ ಸಭೆ ಮಾಡಿ ಎಷ್ಟ್ ಜನ ಇದಾರೆ, ಎಷ್ಟ್ ಪರ್ಸೆಂಟ್ ಒಪ್ಕೊಂಡಿದ್ದಾರೆ ಅಂತ ತೋರ್ಸಿ. ನೀವು ಯಾರೋ ಮೂವತ್ ಜನ ಹೇಳೋದ್ನ ನಾವು ಒಪ್ಕೊಂಡು ನಾವ್ ಮಾಡ್ತಾ ಇದೀವಿ, ಬಂದಿದ್ದಾರೆ ಬಂದಿದ್ದಾರೆ ಅಂತ ಅಂದ್ರೆ ನಾವೆಲ್ಲ ಯಾರು ಕಣ್ಣು ಕಾಣಿಸ್ತಿಲ್ವಾ ಅವ್ರಿಗೆ? ಇಲ್ಲಿರೋರು ಯಾರು ರೈತರೇ ಇಲ್ಲ ಅನ್ನೋ ತರ ಅವ್ರ ಮಾತಾಗಿದೆ. ಮತ್ತೆ ಈಗ ಅವ್ರು ಏನ್ ಹೇಳಿದಾರೆ, ರೇಟ್ ಅಲ್ಲಿ ಪಿ ನಂಬರ್ಗೆ ಇಷ್ಟು ಅಥವಾ ಮೇನ್ ರೋಡ್ ಅಲ್ಲಿ ಇಷ್ಟು ಅಂತ ಅವ್ರು ಯಾವ್ದೇ ರೀತಿ ಫಿಕ್ಸ್ ಮಾಡಿಲ್ಲ. ಟೋಟಲ್ ಆಗಿ ಇಂಥ ಊರಿಗೆ ಇಷ್ಟು ಅಂತ ಫಿಕ್ಸ್ ಮಾಡ್ಬಿಟ್ಟಾರೆ ರೇಟು. ಈಗ ಅಲ್ಲಿರೋರ್ಗೆಲ್ಲ ಯಾವ ತರ ನಾವು ತಿಳ್ಕೊಬೇಕು ರೇಟ್ ಏನಂತ? ಮೊದಲನೇದಾಗಿ ನಾವು ದುಡ್ಡುಗೋಸ್ಕರ ಯಾರು ಕೂತ್ಕೊಂಡಿಲ್ಲ ಇಲ್ಲಿ. ಅವರು ಪಿ ನಂಬರ್ ಎಲ್ಲ ಮೇನ್ ರೋಡ್ ಆಗ್ಲಿ ಅಥವಾ ಒಳಗಡೆ ಇರ್ಲಿ, ಹತ್ತು ಲಕ್ಷ ಅಲ್ಲ ಹತ್ತು ಕೋಟಿ ಎಲ್ಲ ಕೊಟ್ರು ಕೂಡ ನಾವ್ ಯಾರು ಭೂಮಿ ಕೊಡಕ್ಕೆ ರೆಡಿ ಇಲ್ಲ. ಇದು ಇನ್ನೊಂದ್ ವಿಷಯ ಏನಂದ್ರೆ, ಏನೇ ಇವಾಗ ಡಿ ಸಿ ಆಫೀಸ್ಗೆ ಹೋಗಿದ್ವಿ, ಅಲ್ಲಿ ಎಂಟ್ನೂರು ಜನ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ನಾವ್ ಎರಡೂವರೆ ಸಾವಿರ ಜನಕ್ಕಿಂತ ಜಾಸ್ತಿ ಹೋಗಿದೀವಿ. ಅಲ್ಲಿ ಇಬ್ರು ಮಹಿಳೆಯರ ಮೇಲೆ ಕೇಸ್ ಹಾಕ್ಸ್ತೀವಿ ಅಂತ ಅನ್ನೋ ಮಟ್ಟಿಗೆ ಬಂದು ಕೇಸ್ ಹಾಕಿದ್ದಾರೆ, ಎಫ್ ಐ ಆರ್ ಹಾಕಿದ್ದಾರೆ ಆರ್ ಜನ ರೈತರ ಮೇಲೆ. ಇವ್ರು ಯಾವ ರೀತಿ ದುರಾಡಳಿತ ನಡೆಸ್ತಾ ಇದಾರೆ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೋಬೇಕು. ಅಷ್ಟು ಜನದಲ್ಲಿ ನಾವು ಹೋಗಿ ಗಲಾಟೆ ಮಾಡಿದೀವಿ ಅಂತ ಅಂದ್ರೆ ಅವ್ರು ಏನಕ್ಕೆ ಕರಿಬೇಕಾಯ್ತು? ಫಸ್ಟ್ ಜನಗಳನ್ನ ಸಭೆ ಮಾಡೋದು ರೀತಿ ಗೊತ್ತಿಲ್ಲ ಅವ್ರಿಗೆ. ಒಬ್ರು ಡಿ ಸಿ ಆಗಿ ಜಿಲ್ಲಾಧಿಕಾರಿಯಾಗಿ ಇಡೀ ಇದನ್ನ ಗೊತ್ತಿರೋರು ಎಲ್ಲೋ ಕೂತ್ಕೊಂಡು ನಾಲ್ಕು ಗೋಡೆ ಮಧ್ಯೆ ಏನ್ ಬೇಕಾದ್ರೂ ನಡೆಸ್ತೀವಿ ಅನ್ನೋದನ್ನ ಅವರು ತೀರ್ಮಾನ ಮಾಡ್ಕೊಬಿಟ್ಟಿದ್ದಾರೆ. ಮತ್ತೆ ಈಗ ಇನ್ನೊಂದ್ ವಿಷಯ ಏನ್ ಹೇಳ್ತೀನಿ ಅಂದ್ರೆ, ಇದು ಇವತ್ತು ಈ ಪ್ರಾಜೆಕ್ಟ್ಗೆ ಯಾರು ಕೈ ಹಾಕಿದಾರೆ, ಇಪ್ಪತ್ತು ವರ್ಷದಿಂದಾನೇ ಆಗಿರ್ಬೋದು ಈ ಪ್ರಾಜೆಕ್ಟ್ ಕೈ ಹಾಕ್ತವ್ರು ಯಾರು ಕೂಡ ಉದ್ಧಾರ ಆಗಿಲ್ಲ, ಯಾರು ಅಧಿಕಾರ ಮಾಡಿಲ್ಲ. ಇದನ್ನ ಎಕ್ಸಾಂಪಲ್ ಅವ್ರವ್ರಿಗೆ ಗೊತ್ತಿರುತ್ತೆ ಯಾರು ಅಧಿಕಾರ ಮಾಡಿ ಬಿಟ್ಟೋಗಿದ್ದಾರೆ. ಈ ರಾಮನಗರ ಅನ್ನೋದು ಒಂದು ರಾಮನ ಹೆಸರಿದೆ, ಅದಕ್ಕೆ ಯಾರೇ ಬಂದು ಕೈ ಹಾಕಿದ್ರು ಈ ಪ್ರಾಜೆಕ್ಟ್ಗೆ ಅವರಂತೂ ಸಂಹಾರ ಆಯ್ತಾರೆ. ರಾಕ್ಷಸನ್ನ ಯಾವ ತರ ಸಂಹಾರ ಮಾಡ್ತಾರೆ ಅದೇ ರೀತಿ ರಾಮನಗರಕ್ಕೆ ಕಾಲಿಕ್ತವ್ರು ಏನೇ ಆಗ್ಲೂ ಅಧಿಕಾರ ಮಾಡಕ್ಕಾಗಲ್ಲ. ಇಪ್ಪತ್ತು ವರ್ಷದಿಂದ ಯಾರು ಈ ಪ್ರಾಜೆಕ್ಟ್ ನ ಎತ್ಕೊಂಡು ಸ್ಟಾರ್ಟ್ ಮಾಡಿದಾರೆ ಅಲ್ಲಿಂದ ಒಬ್ಬೊಬ್ರು ಕೂಡ ಎಲ್ಲಾರು ಅಧಿಕಾರ ಕಳ್ಕೊಳ್ತಾ ಬಂದಿದ್ದಾರೆ. ದಯವಿಟ್ಟು ಇದನ್ನ ರೈತರ ಮೇಲೆ ಈ ದಬ್ಬಾಳಿಕೆ ಬಿಟ್ಟು ನಮ್ಮ ಭೂಮಿನ ನಮ್ಗೆ ಬಿಟ್ಕೊಟ್ಟು ಉದ್ಧಾರ ಆಗೋದ್ನ ಮಾಡಿ, ಉದ್ಧಾರ ಆಗೋ ಕೆಲ್ಸ ಮಾಡಿ, ಹಾಳ್ ಮಾಡೋ ಕೆಲ್ಸ ಅಂತೂ ದಯವಿಟ್ಟು ಯಾರು ಮಾಡ್ಬೇಡಿ. ಯಾರೋ ಒಪ್ಕೊಂಡಿದ್ರಲ್ಲ ತಗೊಳ್ಳಿ, ಇಪ್ಪತ್ ಪರ್ಸೆಂಟ್ ಯಾರಿದಾರೋ ನಿಮ್ಗೆ ಯಾರು ಇಷ್ಟ ಇದ್ರೆ ತಗೊಳ್ಳಿ, ನಾವ್ ಬೇಡ ಅಂತ ಹೇಳ್ತಿಲ್ಲ. ನಾವ್ ಏನ್ ಕೂತಿದೀವ ನಮ್ ರೈತರನ್ನ ಬಿಟ್ಬಿಟ್ಟು ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇದ್ರಲ್ಲಿ ನಮ್ದು ಅಬ್ಜೆಕ್ಷನ್ ಇಲ್ಲ.